Baby, calm down, calm down. Yo, this your body, it puts in my heart.
ಅಸ್ಸಲಾಮು ಅಲೈಕುಮ್, ನಮಸ್ತೆ, welcome to my channel. ಬೆಳಗಿಂದ ಕೆಲಸ ಮಾಡಿ ಸಂಜೆ ಮೇಲೆ ರೂಮಲ್ಲಿ ಕೂರೋದು ಅಂದ್ರೆ ತಲೆ ಎಲ್ಲ ಜಿಡ್ಡಿಡ್ದಂಗೆ ಆಗುತ್ತೆ. ಹಂಗಾಗಿ ನಾನೇನ್ ಮಾಡ್ತೀನಿ, ಒಂದು 500 ರೂಪಾಯಿ ATM ಇಂದ ತರೋಣ ಅಂತ ATM ಕಡೆ ಹೊರಟೆ. ATM ಅಲ್ಲಿ ನೋಡಿದ್ರೆ ಫುಲ್ಲು ಜನನೋ ಜನ. ಯಾಕೆ ಅಂದ್ರೆ ಈ ಮಂತ್ ಎಂಡು ಸಂಬಳ ಬಂದಿರುತ್ತೆ ಎಲ್ಲರಿಗೂ, ಎಲ್ಲ ತಗೊಳ್ಳೋದಿಕ್ಕೆ ಬಂದಿದ್ರು. ಅಲ್ಲಿ ನಿಂತ್ಕೊಂಡು ಒಂದು ಕಾಯಕ್ಕಿಂತ ನಂಗೆ ಒಂದ್ ಸ್ವಲ್ಪ ಎನರ್ಜಿ ಬೇಕು ಅಂದ್ಬಿಟ್ಟು ನಾನೇನ್ ಮಾಡಿದೆ, ದುಡ್ಡು ತಗೊಳಕ್ ಎನರ್ಜಿ ಬೇಕು ಅಂದ್ಬಿಟ್ಟು ಇಲ್ಲಿ ಪವರ್ ಜ್ಯೂಸ್ ಮುಂದೆನೇ ಇತ್ತು. ಪವರ್ ಜ್ಯೂಸಲ್ಲಿ ಜ್ಯೂಸ್ ಕುಡಿಯೋಣ ಅಂತ ಪವರ್ ಜ್ಯೂಸ್ ಅಂಗಡಿ ಒಳಗಡೆ ಹೋದ್ರೆ ನಮ್ದು ರೆಹಮತುಲ್ಲಾ ಖಾನ್ ಅಲ್ಲಿ ನಿಂತಿದ್ರು. ಅಣ್ಣ, ನಿಮಗೇನ್ ಬೇಕು, ಏನ್ ಕುಡಿತೀರಾ ಅಂತ ಕೇಳಿದೆ. ಅಣ್ಣ ಏನೋ ಗಡ್ಬಡ್ ಬೇಕು ಅಂದ್ರು. ಸರಿ ಆಯ್ತು, ಎರಡು ಗಡ್ಬಡ್ ಹೇಳ್ಬಿಟ್ಟು ಅಲ್ಲೇ ಇರೋ ಜ್ಯೂಸ್ ಅಂಗಡಿನ ನಾನು ನಿಮಗೆ ತೋರಿಸ್ತಾ ಇದ್ದೆ. ತುಂಬಾ ನೀಟಾಗಿ ಜೋಡಿಸಿದ್ದೆ ಹಣ್ಣು ಎಲ್ಲ ಫ್ರೆಶ್ ಆಗಿದ್ದು. ಆಮೇಲೆ ಇಲ್ಲಿ ನೋಡ್ತೀನಿ, ಯಾವುದೋ ಒಂದು ಕೆಂಪು ಜ್ಯೂಸು ಕಪ್ಪು ಜ್ಯೂಸು ಕಣ್ಣಿಗೆ ಕಾಣಿಸ್ತು. ಅದು ಏನಣ್ಣ ಅಂತ ಕೇಳಿದೆ ಇಮ್ರಾನಿಗೆ. ಅಣ್ಣ, ಇದು ನಮಗೆ ಗೊತ್ತಿಲ್ಲ, ಸೌದಿಯವ್ರು ಜಾಸ್ತಿ ಕುಡಿತಾರೆ ಅಂದ. ಸರಿ ಆಯ್ತು ಬಿಡು ಕಣ, ನಾವ್ಯಾಕೆ ಕುಡಿಯೋಣ ಅಂದ್ಬಿಟ್ಟು ಹಂಗೆ ನಾವ್ ಹೇಳಿರೋ ಅಂಥದ್ದು ಗಡ್ಬಡ್ನ ರೆಡಿ ಮಾಡ್ತಿದ್ದೆ. ಇಲ್ಲಿ ಗಡ್ಬಡು ಅಂದ್ರೆ ಇವ್ರಿಗೆ ಗೊತ್ತಾಗಲ್ಲ, ಹರೀಕಾ ಅನ್ಬೇಕು. ಇದಕ್ಕೇನೇನೋ ಪವರ್ ಬರೋ ಅಂತ ಪೌಡ್ರ್ ಎಲ್ಲ ಹಾಕ್ಕೊಡ್ತಾ ಇದ್ದ. ನಾನು ಹಂಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೆ. ಆಹಾ, ನಮ್ ಗಡ್ಬಡ್ ರೆಡಿ ಆಗ್ತಿದೆ, ಹೆಂಗಾರು ಮಾಡಿ ಇವಾಗ ಸರಿಯಾಗಿ ತಿನ್ಬೇಕು ಅನ್ಕೊಂಡು ಮನ್ಸಲ್ಲೇ ನೀರ್ ಹರಿಸ್ಕೊಂಡು ಅಂತೂ ಇಂತೂ ನಮ್ ಗಡ್ಬಡ್ ರೆಡಿ ಆಯ್ತು. ಕೈಯಲ್ಲಿ ಹಿಂಗೆ ಅದನ್ನ ಎತ್ಕೊಂಡು ಒಂದು ಸ್ಮೈಲು, ಆಹಾ ಹಾ ಹಾ ಅಂತ ಒಂದು ಸ್ಮೈಲ್ ಕೊಡ್ಕೊಂಡು ಹಂಗೆ ಕಾರಲ್ಲಿ ಕುತ್ಕೊಂಡು ನಾವಿಬ್ರಲ್ಲೂ ಒಂದು ಚೆಸ್ ಮಾಡ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಹಂಗೆ ರೂಮಿಗೆ ಬರ್ಬೇಕಾದ್ರೆ 2:14 ಆಗಿತ್ತು. ಅಷ್ಟೊತ್ತಿಗೆ ನಮ್ಮ ಹೈದರಾಬಾದ್ ಬಯ್ಯಗಳು "ಖಾನ್ಜಿ ತುಮೆ ಆವೋ ಜಿ, ಖಾನ್ ತಬಿ ಜೈಂಗೆ ಚಾಯ್ ಪೀಂಗೆ" ಅಂತ ಒಂದು ಮೀಟಿಂಗ್ನ ಅರೇಂಜ್ ಮಾಡಿದ್ರು. ಹಂಗೆ ರೋಡಲ್ಲಿ ನಿಂತ್ಕೊಂಡು ಒಂದು ಮೀಟಿಂಗ್ ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡ್ತಾ ಮೀಟಿಂಗ್ ಮಾಡ್ತಾ ಕಾರ್ ಹತ್ಕೊಂಡು ನಾವು ಹೊರಟ್ವೇ ಬಿಟ್ವಿ. वैसा हम जाने में हैदराबाद का चाय पीएंगे और ಡಬಲ್ ಕಾ ಮಿಠಾ ಪೀಂಗೆ ಅಂದ್ಬಿಟ್ಟು ಅಂತೂ ಇಂತೂ ನಾವು ನಮ್ಮ ಹೈದರಾಬಾದ್ ಟೀ ಶಾಪಿಗೆ ಬಂದ್ವಿ. ಇಲ್ಲೆಲ್ಲ ರಾತ್ರಿನೇ ಓಪನ್ ಆಗಿರುತ್ತೆ. ಆಹಾ, ಕರಕ್ ಚಾಯ್ ಹೈದರಾಬಾದಿಂದು ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸುಲೈಮಾನಿ ಬಿಸ್ಕೆಟ್ ಕೊಡ್ತಾನೆ, ಹೈದರಾಬಾದ್ ಫೇವ್ರೆಟ್ ಬಿಸ್ಕೆಟು. ಅಷ್ಟೊತ್ತಿಗೆ ಅದರಲ್ಲಿ ಡಬಲ್ ಕಾ ಮಿಠಾ ಬೀತಾ, ಇವ್ರದ್ದು ಫೇವ್ರೆಟು ಮಿಠಾಯಿ ಇದು, ತುಂಬಾ ಚೆನ್ನಾಗಿರುತ್ತೆ. ನಾವು ಸಮ್ ಟೈಮ್ ಬಂದು ಇದನ್ನ ತಿಂತಾ ಇರ್ತೀವಿ ನಾವು ಫ್ರೆಂಡ್ಸ್ ಎಲ್ಲ. ಹಂಗೆ ಡಬಲ್ ಕಾ ಮಿಠಾ, ಉಸ್ಮಾನಿ ಚಾಯ್ ಹಾಗೂ ಬಿಸ್ಕೆಟ್ನ ತಿನ್ಕೊಂಡು ಅಲ್ಲಿಂದ ಆರೇ ಜೈಂಗೆ ರೂಮ್ ಕನೆ ಸುಬ ಹೋಗ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಸ್ಟೆಪ್ ಹಾಕೊಂಡು ನಾವು ಮುಂದೆ ಹೊರಟ್ವಿ. ಊರಲ್ಲೆಲ್ಲ ನಮಗೆ ಮನೆಗೆ 7 ಗಂಟೆ ಸೇರ್ಲಿಲ್ಲ ಅಂದ್ರೆ ಮನೆಗೆ ಅಂಗಡಿ ಹತ್ರ ಎಲ್ಲ ಅಮ್ಮ ಹುಡ್ಕೊಂಬರೋರು, ಒಂದು 50 ಫೋನ್ ಮಾಡೋರು. ಬಟ್ ಇಲ್ಲಿ ಸೌದಿ ಅರೇಬಿಯಾದಲ್ಲಿ ನಾವು ರಾತ್ರಿ ಇಡೀ ಮಲ್ಗೋದೇ ಇಲ್ಲ, ಅಲ್ಲಿ ಇಲ್ಲಿ ಸುತ್ತಾಡ್ತಿದ್ವಿ. ಹಂಗೆ ರೂಮಿಗೆ ಬಂದು ಒಂದ್ ಸ್ವಲ್ಪ ವೇಸ್ಟೇಜ್ ಇತ್ತು, ಅದನ್ನ ಬಿಸಾಕೋಣ ಅಂದ್ಬಿಟ್ಟು ಡಸ್ಟ್ಬಿನ್ನಿಗೆ ಹೋಗ್ಬೇಕಾರೆ ಇಲ್ಲಿ ನೋಡಿ ಎಂತೆಂಥ ಸೋಫಾ ಸೆಟ್ನ ಇವರು ಬಿಸಾಕ್ತಾರೆ ಅಂದ್ರೆ ಸೌದಿಯವರು, ಇವರಿಗೆ ಇವೆಲ್ಲ ಲೆಕ್ಕನೇ ಇಲ್ಲ. ತಿಂಗಳಿಗೆ, 2 ತಿಂಗಳಿಗೆ, ಒಂದು ವರ್ಷನೂ ಯೂಸ್ ಮಾಡಲ್ಲ, 6 ತಿಂಗಳಿಗೆಲ್ಲ ಬಿಸಾಕ್ಬಿಡ್ತಾರೆ. ನಮ್ಮೂರ್ ಕಡೆ ಇವಕ್ಕೆಲ್ಲ 20,000 30,000 ಕೊಡಬೇಕು. ಅಯ್ಯೋ ಶಾಂಬಲಿಂಗ, ಇಲ್ಲಿ ನೋಡಿದ್ರೆ ಎಂತೆಂಥ ವಸ್ತು ಗಾರ್ಬೇಜಿಗೆ ಬಿಸಾಕ್ಬಿಡ್ತು. Okay friends, take care, good night, love you, bye bye.